ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೀರ್ತಿಗೆ ವಿಷಯ ಗೊತ್ತಾಗಿದೆ. ಅಬ್ಬಬ್ಬಾ, ಕೀರ್ತಿಗೆ ವಿಷಯ ಮುಟ್ಸೋಕೆ ಕಾವೇರಿ ಅವರು ಆಡಿದ್ದ ಡ್ರಾಮಾ ಅಷ್ಟಿಷ್ಟಲ್ಲ. ನಂತರ ಈ ಕಡೆ ವೈಷ್ಣವ್ ತನ್ನ ಲಕ್ಷ್ಮಿನ ಹೇಗಪ್ಪ ಒಪ್ಪಿಸ್ತಾನೆ? ಮನ್ಸಲ್ಲಿರೋ ಮನ್ಸಲ್ಲಿ ಎಲ್ಲೂ ಹೋಗೋದಕ್ಕೆ ಇಷ್ಟಪಡ್ದಿರೋ ಲಕ್ಷ್ಮಿ ವೈಷ್ಣವ್ ಹೇಳಿದ ತಕ್ಷಣ ಒಪ್ಕೋತಾಳ. ನಿಜವಾಗ್ಲೂ ಇಬ್ರು ಕೂಡ ಡಾನ್ಸ್ ಒಂದು ವರ್ಕ್ಶಾಪ್ಗೆ ಹೋಗ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ಗೆ ಹೋಗೋ ಮನಸ್ಸೇ ಇರುವುದಿಲ್ಲ. ಗಂಗಕ್ಕನಿಂದ ಯಾವಾಗ ಸುಪ್ರೀತಾ ಮತ್ತು ಕೃಷ್ಣವ್ರಿಗೆ ಈ ವಿಷಯ ವರ್ಕ್ಶಾಪ್ ವಿಷಯ ಗೊತ್ತಾಗುತ್ತೋ ತಕ್ಷಣ ಇವರಿಬ್ಬರನ್ನ ಕಳಿಸಿ ಹತ್ರ ಮಾಡೋಕೆ ಇದೇ ಒಂದು ಸಿಕ್ಕಿದ ಚಾನ್ಸ್ ಅಂತ ಅನ್ಕೊಂಡಿದ್ದ ವೈಷ್ಣವ್ ಲಕ್ಷ್ಮಿನ ಕರೆದು ನೀವಿಬ್ರು ಕೂಡ DANCE WORKSHOPಗೆ ಹೋಗಬೇಕು ಅಂತ ಹೇಳ್ತಾರೆ. ಆದರೆ ತಕ್ಷಣ ವೈಷ್ಣವ್ಗೆ ನೆನಪಾಗೋದು ಕೀರ್ತಿ. ಯಾಕಂದ್ರೆ ಕೀರ್ತಿ ಕೂಡ ಅದೇ DANCE WORKSHOPಗೆ ಕರೆದಿರ್ತಾಳೆ. ಆದರೆ ಆಗ ವೈಷ್ಣವ್ ಹೋಗಿರುವುದಿಲ್ಲ. ಹಾಗಾಗಿ ಅವನಿಗೂ ಈಗ ಹೋಗಬೇಕು ಅಂತ ಅನ್ಸೋದಿಲ್ಲ. ಹಾಗಾಗಿ ನಾನು ಹೋಗೋದಿಲ್ಲ ಅಂತಾನೆ ಹೇಳ್ತಾನೆ. ಆದರೆ ನಂತರ ಮನೆಯವರ ಒತ್ತಾಯಕ್ಕೆ ಅವನು ಒಪ್ಕೋಬೇಕಾಗತ್ತೆ. ಮನೆಯವರ ಒತ್ತಾಯಕ್ಕೆ ಒಪ್ಕೊಂಡಿದ್ದು ಅನ್ನೋದು ಲಕ್ಷ್ಮಿಗೆ ಗೊತ್ತಾಗತ್ತೆ. ಹಾಗಾಗಿ ವೈಷ್ಣವ್ ಹತ್ರ ಬಂದು ಈ ರೀತಿ ಮನ್ಸಿಲ್ಲ ಅಂದಮೇಲೆ ಒತ್ತಾಯಕ್ಕೆ ಒಪ್ಕೊಳ್ಳೋದು ನನ್ಗಿಷ್ಟ ಆಗಲ್ಲ ಅಂತ ಗೊತ್ತಿದೆ ಅಲ್ವಾ ಅಂತ ಪ್ರಶ್ನೆ ಮಾಡಿದಾಗ ವೈಷ್ಣವ್ ಲಕ್ಷ್ಮಿ ಮೇಲೆ ರೇಗ್ ಬಿಡ್ತಾನೆ. ಇದರಿಂದ ಲಕ್ಷ್ಮಿಗೆ ತುಂಬಾನೇ ಹರ್ಟ್ ಆಗುತ್ತೆ. ಇದನ್ನ ಗಮನಿಸಿದಂತ ಕೃಷ್ಣವರು ವೈಷ್ಣವ್ನ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಹೊರಗಡೆ ಕರ್ಕೊಂಡು ಹೋಗಿದ್ದೆ ಈ ಕಡೆ ವೈಷ್ಣವ್ನ ತರಾಟೆಗೆ ತಗೋತಾರೆ. ಏನು ಮಾಡ್ತಿದ್ಯಾ ಅಂತ ನಿನಗೆ ಅರ್ಥ ಆಗ್ತಿದ್ಯಾ? ನೀನು ನಡ್ಕೋತಿರೋ ರೀತಿ ಸರಿ ಇದೆಯಾ? ನೀನು ಲಕ್ಷ್ಮಿಗೆ ಏನು ಮಾಡ್ತಿದ್ಯಾ? ಅವಳ ಭಾವನೆಗಳ ಜೊತೆ ಆಟ ಆಡ್ತಿದ್ಯಾ? ನನ್ನ ಮಗ ಭಾವನಾ ಜೀವಿ ಅಂತ ಅನ್ಕೊಂಡಿದ್ದ. ಭಾವನೆಗಳಿಗೆ ಬೆಲೆ ಕೊಡೋ ನನ್ನ ಮಗ ಮತ್ತೊಬ್ರು ಭಾವನೆಗಳ ಜೊತೆ ಆಟ ಆಡ್ದ ಆಕೆಗೆ ಮೋಸ ವಂಚನೆ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ರೆ, ಇಲ್ಲಪ್ಪ ನಾನು ಕೈ ಮೀರಿ ಪ್ರಯತ್ನ ಮಾಡ್ತಿದ್ದೀನಿ, ಲಕ್ಷ್ಮಿ ಅವ್ರ ಮನ್ಸಿಗೆ ಹರ್ಟ್ ಆಗಬಾರ್ದು ಅಂತ. ನನ್ನ ಮನ್ಸಿಗೆ ಎಷ್ಟೇ ಕಷ್ಟ ಆದರೂ ಕೂಡ ನಾನು ಸಹಿಸ್ಕೊಂಡು ಲಕ್ಷ್ಮಿ ಅವ್ರ ಜೊತೆ ಚೆನ್ನಾಗಿರೋ ಪ್ರಯತ್ನ ಮಾಡ್ತಿದ್ದೀನಿ ಅಂದಾಗ ಲಕ್ಷ್ಮಿ ತುಂಬಾನೇ ಭಾವನೆ ಹುಡುಗಿ, ಅವಳಿಗೆ ಭಾವನೆ ಸೂಕ್ಷ್ಮತೆ ತುಂಬ ಚೆನ್ನಾಗಿ ಅರ್ಥ ಆಗತ್ತೆ. ಈಗ ಪ್ರೀತಿ ಹುಟ್ಟಿರೋ ಸಮಯ, ಹಾಗಾಗಿ ಅದು ಯಾವುದು ಕೂಡ ಅವಳ ಕಣ್ಣ ಕಾಣಿಸ್ತಿಲ್ಲ. ಒಮ್ಮೆಲೆ ಅದು ಗಾಢ ಆಗ್ತಿದ್ದಾಗೆ ಖಂಡಿತ ಅವಳಿಗೆ ಅರ್ಥ ಆಗತ್ತೆ. ಒಂದ್ ಸೈಡಿಂದ ಅಷ್ಟೇ ಪ್ರೀತಿ ಬರ್ತಿರೋದು, ಮತ್ತೊಂದು ಮತ್ತೊಂದು ಸೈಡಿಂದ ಬರ್ತಿರೋದು ಜಸ್ಟ್ ಅನುಕಂಪ ನಾಟಕ ಅಂತ ಗೊತ್ತಾದ್ರೆ ಅವಳ ಮನಸ್ಸು ಎಷ್ಟು ಘಾಸಿ ಆಗುತ್ತೆ ಅಂತ ಗೊತ್ತಿದ್ಯಾ ಅಂದಾಗ, ಅಪ್ಪ ನನಗೂ ಕೂಡ ಅವ್ರ ಪ್ರೀತಿ ಅಂತ ಬಂದಾಗ ನಾನು ಕುಸ್ತೋಗ್ಬಿಡ್ತೀನಪ್ಪ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನಗೆ ಅವರು ಪ್ರೀತಿ ಅಂದ ತಕ್ಷಣ ಕೀರ್ತಿನೇ ನೆನಪಾಗ್ತಾಳೆ ಹೊರತು ಅವ್ರನ್ನ ಪ್ರೀತಿ ಜಾಗದಲ್ಲಿ ಕೂರ್ಸೋಕೆ ಸಾಧ್ಯ ಇಲ್ಲ, ಕೀರ್ತಿ ಜಾಗದಲ್ಲಿ ಕೂರ್ಸೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ರೆ ಇದೆಲ್ಲ ಆಗ್ತಿರೋದು ಧರ್ಮ ಸಂಕಟದಲ್ಲ. ನೀನು ಕೀರ್ತಿನ ಮರೀತಿಲ್ಲ, ಕೀರ್ತಿ ಜೊತೆ ಚಾಲೆಂಜ್ಗೂ ಇನ್ಯಾವುದಕ್ಕೂ ನೀನು ಲಕ್ಷ್ಮಿ ಜೊತೆ ನಾಟಕ ಮಾಡೋದನ್ನ ಬಿಟ್ಟು ಅವಳು ನಿನ್ನ ಹೆಂಡತಿ, ನಿನ್ನ ಜೀವನ ಸಂಗಾತಿಯನ್ನು ಸತ್ಯನ ಅರ್ಥ ಮಾಡಿಕೊಂಡು ಅವಳ ಜೊತೆ ನೀನು ಮುಂದೆ ಹೋಗಬೇಕು, ಅವಳನ್ನ ಪ್ರೀತಿಸೋಕೆ ಶುರು ಮಾಡಬೇಕು. ಅದನ್ನ ಬಿಟ್ಟು ನನ್ನಿಂದ ಆಗಲ್ಲ ಅಂತ ನೀನು ಹಳೆ ನೆನಪುಗಳಿಗೆ ಜೋತು ಬಿದ್ದಿದ್ರೆ ಅದು ಸಾಧ್ಯ ಇಲ್ಲ. ನಿನ್ನ ಹಳೆ ಪ್ರೀತಿನ ಬಿಟ್ಬಿಡು, ನನ್ಗೆ ಅರ್ಥ ಆಗುತ್ತೆ ಅದು ಮರೆಯೋದು ಕಷ್ಟ ಅಂತ, ಬಟ್ ನೀನು ಮರೀಲೇಬೇಕಾಗತ್ತೆ ಅಂತ ಹೇಳಿ ಮರ್ತು ಇಲ್ಲಿ ಲಕ್ಷ್ಮಿ ಜೊತೆ ಹೋಗು. ನೀನು ಸತ್ಯ ಹೇಳ್ಬಿಟ್ರೆ ಖಂಡಿತ ಅವಳ ಮನಸ್ಸು ಘಾಸಿ ಆಗುತ್ತೆ. ಸಂಸಾರ, ಗಂಡ, ಮನೆ, ಮಕ್ಕಳು ಅನ್ನುವ ಆಸೆ ಜೊತೆ ಬಂದಿರೋ ಅವಳಿಗೆ ಆಘಾತನ ಮಾಡಬೇಡ, ಅವಳ ಮನಸ್ಸು ಒಡೆದು ನುಚ್ಚು ನೂರು ಅಂತ ಹೇಳ್ತಾರೆ. ಖಂಡಿತ ಅಪ್ಪ, ನನ್ನಿಂದ ಆಗೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಇನ್ ಮುಂದೆ ಅಂತ ಹೇಳಿ ಅಪ್ಪಂಗೆ ಪ್ರಮಾಣ ಮಾಡ್ತಾನೆ. ಖಂಡಿತ ಮಗನೇ, ನೀವಿಬ್ರು ಖುಷಿಯಾಗಿದ್ದಷ್ಟು ನಾವು ಕೂಡ ಖುಷಿಯಾಗಿರ್ತೀವಿ, ಇಡೀ ಫ್ಯಾಮಿಲಿ ಖುಷಿಯಾಗಿರತ್ತೆ ಅಂತ ಕೂಡ ಹೇಳ್ತಾರೆ ಅಪ್ಪ. ನಂತರ ಈ ಕಡೆ ಲಕ್ಷ್ಮಿ ಕಣ್ಣೀರು ಹಾಕ್ತಿದ್ದಾಳೆ. ತನ್ನ ಮನಸ್ಸಿಗೆ ತನ್ನ ಗಂಡ ಮಾಡಿರೋ ನೋವನ್ನ ನೆನಪು ಮಾಡಿಕೊಂಡು, ಜೊತೆಗೆ ತಾನು ತನ್ನ ಗಂಡನಿಂದ ಎಕ್ಸ್ಟ್ರಾ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನ, ಓವರ್ ಆಯ್ತಾ ಅಂತ ಕೂಡ ಅವಳಿಗೆ ಅನ್ನಿಸ್ತಾ ಇದೆ. ನಂತರ ಈ ಕಡೆ ಕಾವೇರಿ ಅವರಂತೂ ಹೇಗಾದರೂ ಮಾಡಿ ಅವರಿಬ್ರು ವರ್ಕ್ಶಾಪ್ಗೆ ಹೋಗೋದನ್ನ ತಡಿಬೇಕು, ಕ್ಲೋಸ್ ಆಗೋದನ್ನ ತಡಿಬೇಕು ಅಂದರೆ ಕೀರ್ತಿನೇ ಅದಕ್ಕೆಲ್ಲ ದಾರಿ ಅಂದ್ಕೊಂಡು ಕೀರ್ತಿಗೆ ಕಾಲ್ ಮಾಡಿದ್ರೆ ಅಲ್ಲಿ ಕಾರುಣ್ಯ ರಿಸೀವ್ ಮಾಡಿ ಇಲ್ಲಿ ಕಾವೇರಿನ ತರಾಟೆಗೆ ತಗೋತಾರೆ. ಇಲ್ಲಿ ಕಾವೇರಿ ಅವರು ನಾನು ನಿನಗೆ ಹಾರ್ಟ್ ಅಟ್ಯಾಕ್ ಆಗಿತ್ತಲ್ವ, ಹೇಗಿದ್ಯಾ ಅಂತ ಕೇಳೋಕೆ ಅಂತ ಸುಳ್ಳು ಹೇಳಿದ್ರು ಕೂಡ ಕಾರುಣ್ಯ ಅವ್ರಿಗೆ ಗೊತ್ತಾಗತ್ತೆ. ಫೋನ್ ಇಡು ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾರೆ. ನಂತರ ಏನಪ್ಪ ಮಾಡಲಿ, ಕಾಲು ಬೇರೆ ಮುರ್ಕೊಂಡು ಕೂತ್ಕೊಂಡಿದ್ದೇನೆ, ಎಂಥ ಎಡವಟ್ಟು ಮಾಡಿಕೊಂಡೆ ನಾನು. ಈ ಕಾ ಕೀರ್ತಿ ಇಲ್ಲ ಅಂದರೆ ನನ್ನ ಮಗನ್ನ ನಾನು ಹೇಗೆ ನನ್ನ ಹದಕ್ಕೆ ತಂದ್ಕೊಳ್ಳಿ, ನನ್ನ ಕಣ್ಣು ಮೀರಿ ಏನೂ ಕೂಡ ಕೈ ತಪ್ಪಿ ಹೋಗಬಾರ್ದು. ಮೊದಲು ಕೃಷ್ಣ ಆಗಿದ್ರೆ ನಾನು ಹೇಳೋದನ್ನು ಕೇಳ್ಕೊಂಡು ತಲೆ ಅಲ್ಲಾಡಿಸ್ತಿದ್ರು, ಈಗ ಕ್ವೆಶನ್ ಮಾಡ್ತಾರೆ, ಏನೂ ಕೂಡ ಮಾಡ್ದಿರೋ ಪರಿಸ್ಥಿತಿಲಿದ್ದೇನೆ. ಆದರೆ ಇದೇ ರೀತಿ ಆದರೆ ನನ್ನ ಮಗ ನನ್ನ ಕೈ ತಪ್ಪಿ ಹೋಗ್ಬಿಡ್ತಾನೆ, ಏನು ಮಾಡಲಿ ಅಂತ ಅನ್ಕೊಂಡಿದ್ದೆ. ವಿಧಿನ ಕರೀತಾರೆ. ವಿಧಿ ನಿನ್ನ ಜೊತೆ ಮಾತಾಡಬೇಕು ಅಂದಾಗ ಏನಾದರೂ ಬೇಕಿತ್ತ ಅಮ್ಮ, ನನ್ನ ಜೊತೆ ನೀನು ಮಾತಾಡಬೇಕಾ ಅಂದಾಗ ಯಾಕಮ್ಮ ಏನಾದರೂ ಬೇಕಿದ್ರೆ ಕರಿಬೇಕಾ, ನನ್ನ ಮಗಳ ಜೊತೆ ನಾನು ಮಾತಾಡಬಾರ್ದಾ ಅಂತ ಹೇಳ್ತಾರೆ. ಅವತ್ತು ನನಗೆ ಕಾಲು ಪೆಟ್ಟಾದಾಗ ನೀನು ವೈಷ್ಣು ಮತ್ತು ಲಕ್ಷ್ಮಿನ ಕರೆದು ತಪ್ಪು ಮಾಡಿಬಿಟ್ಟೆ, ನಿನಗೆ ಎಷ್ಟು ಸೂಕ್ಷ್ಮ ವಿಷಯಗಳು ಅರ್ಥನೇ ಆಗೋದಿಲ್ಲ. ಈಗಲೂ ಕೂಡ ಅವರಿಬ್ಬರು ವರ್ಕ್ಶಾಪ್ಗೆ ಹೋಗ್ತಿದ್ದಾರೆ, DANCE WORKSHOPಗೆ ಹೋಗ್ತಾರೆ ಅನ್ನೋ ವಿಷಯ ಗೊತ್ತಾದ ಕೀರ್ತಿ ಹೋಗಿ ತೊಂದರೆ ಕೊಡ್ಬೋದು, ಹುಷಾರು ಅಂತ ಹೇಳ್ತಾರೆ. ಈ ಕಡೆ ವಿಧಿ ಹೇಳ್ತಾಳೆ ಅಂತ ಗೊತ್ತದೆ ಕಾವೇರಿಯವರು ವಿಧಿಗೆ ಈ ರೀತಿಯಾಗಿ ವಿಷಯನ ಮುಟ್ಸಿದ್ರೆ ಇಲ್ಲಿ ವಿಧಿ ಹೋಗಿ ಆ ವಿಷಯನ ಕೀರ್ತಿಗೆ ಹೇಳೇ ಬಿಡ್ತಾಳೆ. ನೀನಲ್ಲಿ ಆರಾಮಾಗಿ ರೆಸಾರ್ಟ್ ತಿರ್ಕೊಂಡಿರು, ಎಲ್ಲ ನಿನ್ನಿಂದಾನೇ ಆಗಿದ್ದು. ಇಲ್ಲಿ ಲಕ್ಷ್ಮಿ ಮತ್ತೆ ಅಣ್ಣ ಇಬ್ರು ಕೂಡ DANCE WORKSHOPಗೆ ಹೋಗ್ಲಿ, ಎಲ್ಲ ನೀನೇ ಮಾಡಿದ್ದು ಅಂತಂದ್ರೆ ಇನ್ನು ವೈಷ್ಣವ್ ಲಕ್ಷ್ಮಿ ಜೊತೆ DANCE WORKSHOPಗೆ ಹೋಗೋದು ಅದು ಸಾಧ್ಯನೇ ಇಲ್ಲ ಅಂದಾಗ ನೀನು ಅದೇ ರೀತಿ ಭ್ರಮೆ ಅಂತಾನೆ ಅನ್ಕೊಂಡಿರು. ಈ ರೀತಿ ಮಾಡಿ ಮಾಡಿನೇ ಇವತ್ತು ನಮ್ಮನೆ ಈ ರೀತಿ ಆಗಿರೋದು, ಎಲ್ಲದಕ್ಕೂ ಕೂಡ ನೀನೇ ಕಾರಣ, ಅವರಿಬ್ರು ಹೋಗ್ತಿದ್ದಾರೆ ಅದು ನಿಜಾನೇ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಏನು ವೈಷ್ಣವ್ ನನಗೆ ಮೋಸ ಮಾಡ್ಬಿಟ್ಯಾ ನೀನು ಅಂತ ಅನ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ ಕೀರ್ತಿ. Because ಅಂದು ಕೂಡ ವೈಷ್ಣವ್ ಹತ್ರ ಕೀರ್ತಿ DANCE WORKSHOPಗೆ ಬಾ ಅಂದಾಗ ಬರಲ್ಲ, ನನಗದಾಗಲ್ಲ, ನಂಗೆ ಡ್ಯಾನ್ಸ್ ಬರಲ್ಲ ಅಂದಿದ್ರು. ನೀನೇನಾದರೂ ಡ್ಯಾನ್ಸ್ ಕಲಿಬೇಕು ಅಂದರೆ ಅದು ನನ್ನಿಂದಾನೆ ಅಂತ ಕೀರ್ತಿ ಭಾಷೆ ತಗೊಂಡಿದ್ಲು. ಆದರೆ ಇವತ್ತು ತನ್ನ ಜೊತೆ ಬರ್ದಿರೋ ವೈಷ್ಣವ್ ಲಕ್ಷ್ಮಿ ಜೊತೆ ಹೋಗ್ತಿರೋದನ್ನ ನೋಡಿ ಅವಳು ಅಪ್ಸೆಟ್ ಆಗ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ, ಮೋಸ ಮಾಡಿಬಿಟ್ಟೆ ವೈಷ್ಣವ್ ಅಂತ. ನಂತರ ತನ್ನ ಅಮ್ಮನ ಹತ್ರ ಬಂದು ವೈಷ್ಣವ್ ಹತ್ರ ಹೋಗ್ತಿದ್ದೀನಿ ಅಂತ ಹೇಳ್ತಿಲ್ಲ, ನನಗೆ ಸ್ವಲ್ಪ ರಿಲೀಫ್ ಬೇಕಾಗಿದೆ, ಹಾಗಾಗಿ ನಾನು DANCE WORKSHOPಗೆ ಲೀಡ್ ಕೊರಿಯೋಗ್ರಫರ್ ಆಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಸಂದೇಶ್ DANCE WORKSHOPಗೆ ಅಂತ ಹೇಳಿ ಅಮ್ಮನ ಹತ್ರ ಈ ಕಡೆ ಆ ಒಂದು DANCE WORKSHOPಗೆ ಕೊರಿಯೋಗ್ರಫರ್ ಆಗಿ ಹೋಗ್ತಿದ್ದಾಳೆ. ಈ ಕಡೆ ವೈಷ್ಣವ್ ಮನೆಗೆ ಬಂದಾಗ ಲಕ್ಷ್ಮಿ ಕಣ್ಣೀರು ಹಾಕ್ತಿರೋದನ್ನ ನೋಡಿ ಹೇಗಾದರೂ ಮಾಡಿ ಲಕ್ಷ್ಮಿ ಅವ್ರನ್ನ ಖುಷಿ ಪಡಿಸ್ಬೇಕು ಅಂತ ಯೋಚನೆ ಮಾಡ್ತಾನೆ. ಅಡುಗೆ ಮನೇಲಿದ್ದಾಗ ಹೋಗಿ ಕಾಲೆಳೆದು ಪೀಡ್ಸಿ ಮಾತಾಡ್ತಾನೆ. ಜೊತೆಗೆ ನಾವಿಬ್ರು DANCE WORKSHOPಗೆ ಹೋಗ್ತಿದ್ದೀವಿ, ಯಾರ್ದು ಫೋರ್ಸ್ಫುಲಿ ಇಷ್ಟ ಇಲ್ಲದೆ ಅಲ್ಲ, ಮನ್ಸಾರೆ ಮನ್ಸಾರೆ ಒಪ್ಪಿನೇ ನಾನು ನನ್ನ ಹೆಂಡ್ತಿನ DANCE WORKSHOPಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಮುದ್ದು ಮಾಡಿ ಹೇಳ್ತಾನೆ ಲಕ್ಷ್ಮಿಗೆ ವೈಷ್ಣವ್. ಈ ಒಂದು ಕೆನ್ನೆಗೆಲ್ಲ ತಕ್ಷಣ ಲಕ್ಷ್ಮಿಗೆ ಆಕಾಶಕ್ಕೆ ಆರ್ದಷ್ಟು ಖುಷಿ ಆಗ್ತದೆ. ನಂತರ ಇಬ್ರು ಕೂಡ DANCE WORKSHOPಗೆ ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ಈ ಕಡೆ ಕಾವೇರಿ ಅವರಂತೂ ವಿಧಿ ಖಂಡಿತ ಕೀರ್ತಿಗೆ ಹೇಳಿರ್ತಾಳೆ, ಕೀರ್ತಿ ಏನಾದರೂ ಮಾಡೇ ಮಾಡ್ತಾಳೆ ಅನ್ನೋ ಹೋಪ್ಸಲ್ಲಿದ್ದಾರೆ. ಆದರೆ ಇಲ್ಲಿ ಏನಾದರೂ ಮಾಡಿ ಇಲ್ಲೂ ಕೂಡ ತಡೆಯೋ ಪ್ರಯತ್ನ ಮಾಡ್ತಾರೆ, ಬಟ್ ಅವರಿಂದ ಸಾಧ್ಯ ಅಲ್ಲ. ಮೇಲ್ನೋಟಕ್ಕೆ ಖುಷಿಯಿಂದ ಹೋಗಿ ಬನ್ನಿ ಅಂತ ಹೇಳ್ತಾರೆ ವೈಷ್ಣವ್ ಲಕ್ಷ್ಮಿಗೆ. ಆದರೆ ಅಪ್ಪ ಮತ್ತು ಸುಪ್ರೀತಾ ಅವರಂತೂ ಖುಷಿಯಿಂದ ಹೋಗಿ ಅದು ಮೆಮೊರಬಲ್ ಆಗಿರಬೇಕು, ಆ ರೀತಿ ಖುಷಿಯಿಂದ ಹೋಗಿ ಬನ್ನಿ, ಡ್ಯಾನ್ಸ್ ಕಲ್ತು ಬನ್ನಿ ಗಂಡ ಹೆಂಡತಿ ಇಬ್ರು ಅಂತ ಹೇಳಿ ಅವರಿಬ್ಬರನ್ನ ಖುಷಿಯಿಂದ ಕಳಿಸ್ಕೊಡ್ತಾರೆ. ಇಲ್ಲಿ ಇಬ್ರು ಕೂಡ ಖುಷಿಯಿಂದಾನೇ ಹೋಗ್ತಿದ್ದಾರೆ. ವೈಷ್ಣವ್ ಕೂಡ ಲಕ್ಷ್ಮಿನೇನ ತನ್ನ ತನ್ನ ಜೀವನ ಸಂಗಾತಿ, ಬಾಳ ಸಂಗಾತಿ, ಅವ್ರ ಜಾಗಕ್ಕೆ ಬೇರೆ ಯಾರು ಕೂಡ ಬರೋಕ್ಕಾಗೋದಿಲ್ಲ. ಕೀರ್ತಿ ನನ್ನ ಹಳೆಯ ನೆನಪು ಅನ್ನೋ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡಿದ್ದ DANCE WORKSHOPಗೆ ಹೋದ್ರೆ ಅಲ್ಲಿ ಅವನಿಗೆ ಬಿಗ್ ಶಾಕ್ ಆದದೆ. Because ಕೀರ್ತಿನೇ ಲೀಡ್ ಕೊರಿಯೋಗ್ರಾಫರ್ ಆಗಿ ಅಲ್ಲಿ ಬಂದಿದ್ದಾರೆ. ಇದನ್ನ ನೋಡಿ ವೈಷ್ಣವ್ ಶಾಕ್ ಆಗ್ತಿದ್ದಾನೆ, ಲಕ್ಷ್ಮಿಗೂ ಕೂಡ ಶಾಕ್ ಆಗ್ತದೆ. ಏನಪ್ಪ ನಾವಿಲ್ಲಿಗೆ ಬರ್ತೀವಿ ಅಂತ ಇವ್ರಿಗೆ ಮೊದಲೇ ಗೊತ್ತಿತ್ತಾ, ಮತ್ತೆ ಇಲ್ಲಿಗೆ ಬಂದಿದ್ದಾರೆ ಅಂತ. ಆಲ್ರೆಡಿ ಇಲ್ಲಿ ಲಕ್ಷ್ಮಿಗೆ ಗೊತ್ತಿದೆ ಕೀರ್ತಿ ವೈಷ್ಣವ್ನ ಲವ್ ಮಾಡ್ತಿದ್ರು ಅಂತ. ಬಟ್ ಇನ್ನೂ ಕೂಡ ಕೀರ್ತಿಗೆ ಗೊತ್ತಿಲ್ಲ ಲಕ್ಷ್ಮಿ ಯಾಕೆ ನಾನು ಪ್ರೀತಿ ಮಾಡ್ತಿದ್ದೆ, ನಮ್ಮ ಪ್ರೀತಿ ನಿಜ ಅನ್ನೋದು ಗೊತ್ತಾದ್ಮೇಲೂ ಈ ರೀತಿ ಇವನ್ ಜೊತೆ ಇದ್ದಾಳೆ ಅಂತ. ಆ ಸತ್ಯ ಕೂಡ ರಿವೀಲ್ ಆಗ್ಬೋದು. ಈ ಕಡೆ ಲಕ್ಷ್ಮಿ ಯಾಕೆ ನೀವಿಲ್ಲಿ ಬಂದಿದ್ದೀರಾ ಅನ್ನೋ ಪ್ರಶ್ನೆ ಕೂಡ ಕೀರ್ತಿನ ಕೇಳ್ತಾಳೆ. ಬಟ್ ಕೀರ್ತಿ ಡ್ಯಾನ್ಸರ್ ಆಗಿರೋದ್ರಿಂದಾಗಿ ಕೋ ಇನ್ಸಿಡೆನ್ಸ್ ಅಂತ ಹೇಳೋ ಚಾನ್ಸಸ್ ತುಂಬಾ ಇದೆ. ಹಾಗಿದ್ರೆ ಮತ್ತೆ ಈ ಕಡೆ ಡಿಸ್ಟರ್ಬ್ ಆಗೋ ಟೈಮ್ ಬರ್ತದೆ. ಈ ಕಡೆ ವೈಷ್ಣವ್ಗೆ ಮತ್ತೆ ಕೀರ್ತಿಯ ನೆನಪು ಕಾಡ್ತದೆ. Because Vaishnav Lakshmi ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದರೆ ಮತ್ತೆ ಕೀರ್ತಿ ಅಡ್ಡಿ ಬರ್ತಿದ್ದಾಳೆ. ಈ ಕಡೆ ಮತ್ತೆ ಕೀರ್ತಿಯ ಪ್ರೀತಿ ಅಡ್ಡಿ ಬರ್ತದೆ ವೈಷ್ಣವ್ಗೆ ಲಕ್ಷ್ಮಿ ಜೊತೆ ಕ್ಲೋಸ್ ಆಗಿ ಒಪ್ಕೊಳ್ಳೋದಕ್ಕೆ. ಹಾಗಿದ್ರೆ ಮುಂದೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.